ದೇವಿ ಭಾಗವತದಲ್ಲಿ ನಾವು ಸತ್ಯವತಿಯ ಉತ್ಪತ್ತಿ ಹೇಗಾಯಿತು ಎಂಬುದನ್ನು ನೋಡಿದ್ದೀವಿ. ಈಗ ವ್ಯಾಸ ಮಹರ್ಷಿಗಳ ಉತ್ಪತ್ತಿ ಹೇಗಾಗುತ್ತೆ ಅನ್ನೋದನ್ನು ನೋಡೋಣ. ಸೂತ ಪುರಾಣಿಕರು ಹೇಳ್ತಾರೆ, ಒಮ್ಮೆ ಮಹಾತೇಜಸ್ವಿ ಮುನಿವರ್ಯ ಪರಾಶರರು ತೀರ್ಥಯಾತ್ರೆ ಮಾಡುತ್ತಿದ್ದರು. ತಿರುಗುತ್ತಾ ಅವರು ಯಮುನಾ ತೀರಕ್ಕೆ ಬಂದರು. ಆಗ ದೋಣಿಯನ್ನು ನಡೆಸುವ ಬೆಸ್ತನು ಊಟ ಮಾಡುತ್ತಿದ್ದನು. ಧರ್ಮಾತ್ಮ ಪರಾಶರರು ಹೇಳಿದರು, ನೀನು ದೋಣಿಯಿಂದ ನನ್ನನ್ನು ಯಮುನೆಯನ್ನು ದಾಟಿಸು. ಕೇವಟನು ಯಮುನಾ ತೀರದಲ್ಲೇ ಊಟ ಮಾಡ್ತಾ ಇದ್ದನು. ಮುನಿಯ ಆಜ್ಞೆ ಕೇಳಿ ಅವನು ಮತ್ಸ್ಯಗಂಧ ಎಂಬ ಸುಂದರ ಕನ್ಯೆಗೆ ಹೇಳಿದನು, ಮಗಳೇ, ನೀನು ಬಹಳ ಚತುರಳಾಗಿರುವೆ. ಈ ಮುನಿಗಳು ಧರ್ಮಾತ್ಮ ಹಾಗೂ ತಪಸ್ವಿಗಳಾಗಿದ್ದಾರೆ. ಇವರಿಗೆ ನದಿಯ ಆಚೆಗೆ ಹೋಗಬೇಕಾಗಿದೆ. ನೀನು ದೋಣಿಯಿಂದ ಇವರನ್ನು ಆಚೆಗೆ ತಲುಪಿಸು. ತಂದೆಯು ಹೀಗೆ ಹೇಳಿದಾಗ ಆ ಕುಮಾರಿ ಮತ್ಸ್ಯಗಂಧ ಮುನಿಯನ್ನು ದೋಣಿಯಲ್ಲಿ ಕುಳ್ಳರಿಸಿ ದೋಣಿ ನಡೆಸತೊಡಗಿದಳು. ದೋಣಿ ದೋಣಿಯು ನದಿಯಲ್ಲಿ ಸಾಗುತ್ತಿತ್ತು. ಅಷ್ಟರಲ್ಲಿ ದೈವವಶದಿಂದ ಆ ಮನೋಹರ ಕಣ್ಣುಳ್ಳ ಕನ್ ಕನ್ಯೆಯನ್ನು ನೋಡಿ ಮುನಿಯ ಮನಸ್ಸಿನಲ್ಲಿ ಪ್ರಬಲವಾದ ಕಾಮನೆ ಜಾಗೃತವಾಯಿತು. ಅವರು ಬಲಗೈಯಿಂದ ಆಕೆಯ ಬಲಗೈಯನ್ನು ಹಿಡಿದುಕೊಂಡರು. ಆಗ ಆ ಸುಂದರಿ ಕನ್ಯೆಯು ಮುನಿಯ ಬಳಿ ಹೇಳಿದಳು, ನೀವು ಉತ್ತಮ ಕುಲದವರು, ಶ್ರೋತ್ರಿಯ ಬ್ರಾಹ್ಮಣರಾಗಿದ್ದು ತಪಸ್ಸು ಮಾಡಿರುವಿರಿ. ನಾನು ನಿಮಗೆ ಅನುರೂ ಅನುರೂಪಳಾಗಿರುವೆನೆ? ನೀವು ವಸಿಷ್ಠರ ವಂಶಜರು, ಅತ್ಯಂತ ಕುಲೀನರು, ಸದಾಚಾರಿ ಮಹಾಪುರುಷರಾಗಿರುವಿರಿ. ಧರ್ಮದ ರಹಸ್ಯವನ್ನು ತಿಳಿದ ಮುನಿಗಳು. ನೀವು ನನ್ನನ್ನು ಪಡೆಯುವ ಇಚ್ಛೆಯನ್ನು ಏಕೆ ಮಾಡುವಿರಿ? ದ್ವಿಜವರ್ಯರೇ, ಜಗತ್ತಿನಲ್ಲಿ ಮನುಷ್ಯನ ಜನ್ಮ ಸಿಗುವುದೇ ದುರ್ಲಭದ ಮಾತು. ಅದರಲ್ಲಿಯೂ ಮನುಷ್ಯನಾಗಿ ಬ್ರಾಹ್ಮಣ ಕುಲದಲ್ಲಿ ಹುಟ್ಟುವುದು ಇನ್ನೂ ದುರ್ಲಭವೆಂದು ನಾನು ತಿಳಿಯುತ್ತೇನೆ. ವಿಪ್ರವರ್ಯರೇ, ನೀವು ಕುಲ, ಶೀಲ, ಸ್ವಾಧ್ಯಾಯ ಮೊದಲಾದ ಎಲ್ಲ ಸದ್ಗುಣಗಳಿಂದ ಸಂಪನ್ನರಾದ ಓರ್ವ ಉತ್ತಮ ಬ್ರಾಹ್ಮಣರಾಗಿರುವಿರಿ. ನಿಮಗೆ ಧರ್ಮದ ಪೂರ್ಣ ಜ್ಞಾನವಿದೆ. ನನ್ನ ಶರೀರದಿಂದ ಮೀನಿನ ದುರ್ಗಂಧ ಬರುತ್ತಿದೆ. ನನ್ನನ್ನು ನೋಡಿ ನಿಮ್ಮಲ್ಲಿ ಈ ಕುತ್ಸಿತ ಭಾವವು ಹೇಗೆ ಉತ್ಪತ್ತವಾಯಿ ಉತ್ಪನ್ನವಾಯಿತು? ಅವಳು ಮನಸ್ಸಿನಲ್ಲಿ ಎಣಿಸಿದಳು, ಈ ಬ್ರಾಹ್ಮಣನು ವಸ್ತುತಃ ದೊಡ್ಡ ಮೂರ್ಖನಾಗಿದ್ದಾನೆ. ಆದರೆ ಇವನ ಇಚ್ಛೆಗೆ ವಿರುದ್ಧವಾಗಿ ಕೆಲಸ ಮಾಡಬಲ್ಲವರು ಇಲ್ಲಿ ಯಾರಿದ್ದಾರೆ? ಹೀಗೆ ವಿಚಾರ ಮಾಡಿ ಮತ್ಸ್ಯಗಂಧ ಮುನಿ ಪರಾ ಪರಾಶರರಲ್ಲಿ ಹೇಳಿದಳು, ಮಹಾನುಭಾವರೇ, ಧೈರ್ಯ ತಾಳಿರಿ, ನಾನು ಈಗಲೇ ಆಚೆ ದಡಕ್ಕೆ ಹೋಗುವೆನು. ಸೂತ ಪುರಾಣಿಕರು ಹೇಳಿದರು, ದೋಣಿಯು ದಡಕ್ಕೆ ಮುಟ್ಟಿತು ಎಂದು ಹೇಳಿ ಅವಳು ಹೇಳಿದಳು, ಮುನಿವರ್ಯರೇ, ದುರ್ಗಂಧಳಾದವಳು ನಾನು. ಇಬ್ಬರು ಸಮಾನ ರೂಪರಾದವರು ಇದ್ದಾಗ ಸಮಾಗಮನದಲ್ಲಿ ಸುಖ ಸಿಗುತ್ತದೆ. ಮತ್ಸ್ಯಗಂಧೆ ಹೀಗೆ ಹೇಳುತ್ತಿದ್ದಂತೆಯೇ ಪರಾಶರರು ತಮ್ಮ ತಪೋಬಲದಿಂದ ಆಕೆಯನ್ನು ಕಸ್ತೂರಿ ಸುಗಂಧಯುಳ್ಳವಳಾಗಿಸಿದರು. ಆ ಸುಗಂಧವು ನಾಲ್ಕು ಗಾವುದ ಹರಡಿಕೊಂಡಿತು. ಮುನಿಯಲ್ಲಿ ಆ ಯೋಜನಗಂಧಿ ಕಲ್ಯಾಣಿ ಸತ್ಯವತಿಯು ಹೇಳಿದಳು, ಮುನಿಗಳೇ, ಇದನ್ನು ಜನರು ನೋಡುತ್ತಿದ್ದಾರೆ ಹಾಗೂ ಆ ದಡದಲ್ಲಿ ನನ್ನ ತಂದೆಯವರು ಇದ್ದಾರೆ. ಈ ಪಾಶವಿಕ ಕರ್ಮವು ಬಹಳ ಭಯಂಕರವಾಗಿದೆ. ಮನುಷ್ಯರು ರಾತ್ರಿಯಲ್ಲಿ ಮಾತ್ರ ಇದನ್ನು ಮಾಡಬೇಕು, ಹಗಲಿನಲ್ಲಿ ನಿಷಿದ್ಧ ಎಂಬುದು ಶಾಸ್ತ್ರದ ಆಜ್ಞೆಯಿದೆ. ಮಹಾಬುದ್ಧಿಶಾಲಿಯೇ, ಈಗ ನಿಮ್ಮ ಇಚ್ಛೆಯನ್ನು ತಡೆದುಕೊಳ್ಳಿ. ಅಲ್ಲದೆ ಜಗತ್ತಿನಲ್ಲಿ ಸಹಿಸಲಾರದ ಅಪವಾದವು ಹರಡಿಕೊಳ್ಳುವುದು. ಹೀಗೆ ಸತ್ಯವತಿಯ ಯುಕ್ತಿಪೂರ್ಣ ವಚನವನ್ನು ಕೇಳಿ ಮಹಾನ್ ವಿಚಾರಶೀಲ ಪರಾಶರರು ತತ್ಕ್ಷಣ ತನ್ನ ಪುಣ್ಯದ ಪ್ರಭಾವದಿಂದ ಮಂಜನ್ನು ನಿರ್ಮಿಸಿದರು. ಮಂಜು ಕವಿದಾಗ ತಟದಲ್ಲಿ ಕತ್ತಲು ಕವಿಯಿತು. ಆಗ ಸತ್ಯವತಿಯು ಕೋಮಲ ವಾಣಿಯಿಂದ ಮುನಿಯಲ್ಲಿ ನುಡಿದಳು, ವಿಪ್ರವರ್ಯರೇ, ನಾನು ಅವಿವಾಹಿತ ಕನ್ಯೆಯಾಗಿರುವೆನು. ನೀವಾದರೋ ಇಚ್ಛಾನುಸಾರ ಹೊರಟು ಹೋಗುವಿರಿ. ಬ್ರಹ್ಮನ್, ನಿಮ್ಮ ವೀರ್ಯವು ವ್ಯರ್ಥವಾಗಲಾರದು. ಹಾಗಿರುವಾಗ ನನ್ನ ಗತಿ ಏನಾಗುವುದು? ನಾನು ಗರ್ಭವತಿಯಾದರೆ ತಂದೆಗೆ ಏನು ಹೇಳಲಿ? ಮತ್ತೆ ನನಗೆ ಯಾವ ಕರ್ತವ್ಯವಿರುವುದು ತಿಳಿಸು ತಿಳಿಸುವ ಕೃಪೆ ಮಾಡಿರಿ. ಪರಾಶರರು ಹೇಳಿದರು, ಪ್ರಿಯೇ, ನನ್ನ ಪ್ರಿಯ ಕಾರ್ಯವನ್ನು ಮಾಡಿದಾಗಲೂ ನೀನು ಕನ್ಯೆ ಆಗಿಯೇ ಇರುವೆ. ಭಾಮಿನಿ, ನಿನಗೆ ಇನ್ನೇನಾದರೂ ಅಭಿಷ್ಟವಿದ್ದರೆ ವರವನ್ನು ಕೇಳು. ಸತ್ಯವತಿಯು ಹೇಳಿದಳು, ಸಮ್ಮಾನವನ್ನು ಕೊಡುವ ಮುನಿಗಳೇ, ಜಗತ್ತಿನಲ್ಲಿ ನನ್ನ ತಂದೆ ತಾಯಿಯರು ಈ ರಹಸ್ಯವನ್ನು ತಿಳಿಯದಂತೆ ಕೃಪೆ ಮಾಡಿರಿ. ನನ್ನ ಕನ್ಯಾವ್ರತವು ಭಂಗವಾಗದೇ ಇರಲಿ. ದ್ವಿಜವರ್ಯರೇ, ನಿಮಗೆ ಸಮಾನವಾದ ಅತ್ಯಂತ ಅದ್ಭುತ ಶಕ್ತಿಶಾಲಿ ಪುತ್ರನು ನನಗೆ ಉಂಟಾಗಲಿ. ನನ್ನ ಈ ಸುಗಂಧವು ಸದಾ ಸ್ಥಿರವಾಗಿರಲಿ. ನಾನು ಸದಾ ನವಯುವತಿಯಾಗಿರುವಂತೆ ಕರುಣಿಸಿ. ಪರಾಶರರು ಹೇಳಿದರು, ಸುಂದರಿ, ಕೇಳು. ನಿನ್ನ ಪುತ್ರನು ಭಗವಾನ್ ವಿಷ್ಣುವಿನ ಅಂಶನಾಗುವನು. ಮೂರು ಲೋಕಗಳಲ್ಲಿ ಅವನು ಪ್ರಸಿದ್ಧಿಯಾದೀತು. ಪ್ರಿಯೆ, ಯಾವುದೇ ಅದೃಷ್ಟ ಕಾರಣದಿಂದ ಅಳಿಸಲಾಗದ ಪ್ರಭಾವದಿಂದ ನಾನು ನಿನ್ನ ಮೇಲೆ ಆಸಕ್ತನಾಗಿರುವೆನು. ವರಾನನೆ, ಮೊದಲು ಎಂದೂ ನನ್ನ ಮನಸ್ಸು ಯಾರ ಮೇಲೆಯೂ ಆಕರ್ಷಿತವಾಗಿರಲಿಲ್ಲ. ಸುಂದರ ಅಪ್ಸರೆಯರು ನನ್ನ ಮುಂದೆ ಬಂದರೂ ಅವರನ್ನು ನೋಡಿಯೂ ನನ್ನ ಧೈರ್ಯದ ಕಟ್ಟೆ ಎಂದೂ ಒಡೆಯಲು ಬಿಡಲಿಲ್ಲ. ಇದರಲ್ಲಿ ಖಂಡಿತವಾಗಿಯೂ ಯಾವುದೇ ದೊಡ್ಡ ರಹಸ್ಯಮಯ ಕಾರಣ ಅಡಗಿದೆ ಎಂದು ತಿಳಿದುಕೋ. ಇಲ್ಲದಿದ್ದರೆ ನಿನ್ನ ದುರ್ಗಂಧವನ್ನು ನೋಡಿಯೂ ನಾನು ಹೇಗೆ ಮೋಹಿತನಾದೆ? ಪ್ರಸನ್ನವದನೆ, ನಿನ್ನ ಪುತ್ರನು ಪುರಾಣಗಳ ರಚನಾಕಾರನಾಗುವನು. ವೇದದ ಹಸ್ತವನ್ನು ತಿಳಿದು ವೇದದ ರಹಸ್ಯವನ್ನು ತಿಳಿದು ನಾಲ್ಕು ಭಾಗಗಳಲ್ಲಿ ವಿಂಗಡಿಸುವರು. ಮೂರು ಲೋಕಗಳಲ್ಲಿಯೂ ಅವನ ಪ್ರತಿಷ್ಠೆ ಸುಸ್ಥಿರವಾಗಿ ಇರುವುದು. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಯು ಹೀಗೆ ಹೇಳಿದಾಗ ಸತ್ಯವತಿಯು ಅನುಕೂಲಳಾದ ಅನುಕೂಲಳಾದಳು. ಬಳಿಕ ಯಮುನೆಯ ಜಲದಲ್ಲಿ ಸ್ನಾನ ಮಾಡಿ ಮುನಿಗಳು ಕೂಡಲೇ ಅಲ್ಲಿಂದ ಹೊರಟು ಹೋದರು. ಸತ್ಯವತಿಯು ತಂದೆಯ ಮನೆಗೆ ಮರಳಿದಳು. ಅದೇ ಕ್ಷಣದಲ್ಲಿ ಆಕೆಗೆ ಗರ್ಭ ನಿಂತಿತು. ಸಮಯಕ್ಕಾನು ಅನು ಸಮಯಕ್ಕನುಸಾರ ಸತ್ಯವತಿಯು ಯಮುನೆಯ ದ್ವೀಪದಲ್ಲೇ ಪುತ್ರನನ್ನು ಪಡೆದಳು. ಆ ಬಾಲಕನು ಇನ್ನೊಬ್ಬ ಕಾಮದೇವನಂತೆ ಕಂಡುಬರುತ್ತಿದ್ದನು. ಆ ತೇಜಸ್ವಿ ಪುತ್ರನು ಹುಟ್ಟಿದಾಗಲೇ ಬೆಳೆದು ದೊಡ್ಡವನಾದನು ಹಾಗೂ ತಾಯಿಯಲ್ಲಿ ಹೇಳಿದನು, ಅಮ್ಮ, ನನ್ನಲ್ಲಿ ನನ್ನಲ್ಲಿ ಅಸೀಮ ಶಕ್ತಿಯಿದೆ.
ಮನಸ್ಸನ್ನು ತಪೋನಿಷ್ಠವಾಗಿಸಿಯೇ ನಾನು ಗರ್ಭದಲ್ಲಿ ಪ್ರವೇಶಿಸಿದ್ದೆ. ಈಗ ನೀನು ಇಚ್ಛಾನುಸಾರ ಹೋಗಬಹುದು. ನಾನು ತಪಸ್ಸಿಗಾಗಿ ಹೊರಟು ಹೋಗುತ್ತೇನೆ. ಮಹಾನುಭಾವಳೇ, ನೀನು ನೆಲೆ ನೆನೆಸಿದಾಗಲೇ ನಾನು ನಿನ್ನ ಮುಂದೆ ಪ್ರ ಬಂದು ಬಿಡುವೆನು. ಅಮ್ಮ, ನಿನ್ನ ಮುಂದೆ ಅತ್ಯಂತ ಕಠಿಣ ಪರಿಸ್ಥಿತಿ ಎದುರಾದಾಗ ನನ್ನನ್ನು ಸ್ಮರಿಸು. ನಾನು ತತ್ಕ್ಷಣ ಸೇವೆಗಾಗಿ ಉಪಸ್ಥಿತನಾಗುವೆನು. ತಾಯೇ, ನಿನಗೆ ಕಲ್ಯಾಣವಾಗಲಿ. ನನಗೆ ಹೋಗಲು ವಿಳಂಬವಾಗುತ್ತದೆ. ನೀನು ಚಿಂತೆಯನ್ನು ಬಿಟ್ಟು ಆನಂದದಿಂದ ಸಮಯವನ್ನು ಕಳೆಯುತ್ತಾ ಇರು. ಈ ಪ್ರಕಾರ ಹೇಳಿ ವ್ಯಾಸರು ಅಲ್ಲಿಂದ ಹೊರಟು ಹೋದರು. ಸತ್ಯವತಿಯು ತನ್ನ ತಂದೆಯ ಬಳಿಗೆ ಬಂದಳು. ಸತ್ಯವತಿಯು ಯಮುನಾ ದ್ವೀಪದಲ್ಲಿ ವ್ಯಾಸರಿಗೆ ಜನ್ಮ ನೀಡಿದಳು. ಇದರಿಂದ ವ್ಯಾಸರು ದ್ವೈಪಾಯನ ಎಂಬ ಹೆಸರಿನಿಂದ ವಿಖ್ಯಾತರಾದರು. ಅವರು ಭಗವಾನ್ ವಿಷ್ಣುವಿನ ಅಂಶಾವತಾರವಾದ್ದರಿಂದ ಪ್ರಕಟರಾಗುತ್ತಲೇ ಪ್ರೌಢರಾದರು. ಇವರ ಇವರು ಪ್ರತಿಯೊಂದು ತೀರ್ಥದಲ್ಲಿ ಸ್ನಾನ ಮಾಡಿ ಉತ್ತಮ ತಪಸ್ಸನ್ನು ಮಾಡಿದರು. ಈ ರೀತಿ ಪರಾಶರರು ಪರಾಶರರ ಕೃಪೆಯಿಂದ ವ್ಯಾಸರು ಪ್ರಕಟರಾದರು. ಕಲಿಯುಗವು ಬರಲಿದೆ ಎಂದು ತಿಳಿದು ಅವರು ವೇದದ ಶಾಖೆಗಳನ್ನು ಮಾಡಿದರು. ವೇದದ ವಿಸ್ತಾರ ಮಾಡಿದ್ದರಿಂದ ಅವರ ಹೆಸರು ವೇದವ್ಯಾಸ ಎಂದಾಯಿತು. ಪುರಾಣ ಸಂಹಿತೆಗಳು ಹಾಗೂ ಶ್ರೇಷ್ಠ ಮಹಾಭಾರತ ಅವರು ರಚನೆಗಳೇ ಆಗಿವೆ. ವೇದಗಳನ್ನು ವಿಭಾಜಿಸಿ ಅವರು ತಮ್ಮ ಶಿಷ್ಯರಿಗೆ ಓದಿಸಿದರು. ಸುಮಂತು, ಜೈಮಿನಿ, ಪೈಲ, ವೈಶಂಪಾಯನ, ಅಸೀತ, ದೇವಲ ಹಾಗೂ ತನ್ನ ಪುತ್ರ ಶುಕಮುನಿ ಇವರೆಲ್ಲರೂ ಅವರ ಶಿಷ್ಯರಾಗಿದ್ದರು. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳಿರ, ಸತ್ಯವತಿ ಮತ್ತು ವ್ಯಾಸರ ಜನ್ಮದಲ್ಲಿ ಇದೆಲ್ಲವೂ ಕಾರಣಗಳವೆ. ಮಹಾನುಭಾವರೇ, ಇವರ ಉತ್ಪತ್ತಿಯ ಪ್ರಸಂಗದಲ್ಲಿ ಯಾವುದೇ ಸಂದೇಹ ಪಡಬಾರದು. ಮಹಾಪುರುಷರ ಚರಿತ್ರೆಯನ್ನು ವಿಮರ್ಶಿಸುವುದು ಅನುಚಿತವಾಗಿದೆ. ಅವರ ಎಲ್ಲ ಆಚರಣೆಗಳನ್ನು ಅನುಕರಣವೂ ಮಾಡಬಾರದು. ಮುನಿವರ್ಯ, ಪರಾಶರರ ಗುಣಗಳನ್ನು ಗ್ರಹಣ ಮಾಡಲು ಯೋಗ್ಯವಾಗಿದೆ. ಪರಾಶರರು ಧರ್ಮಜ್ಞ ಪುರುಷರಾಗಿದ್ದಾರೆ. ಅವರಿಂದ ನೀಚ ಜನರು ಮಾಡುವ ಕೆಲಸದಲ್ಲಿ ಪ್ರವೃತ್ತಿ ಉಂಟಾಗುವ ಸಂಭವವೇ ಇಲ್ಲ. ಆದರೆ ವ್ಯಾಸರು ಪ್ರಕಟರಾಗುವವರಿದ್ದರು. ಆ ಕಾರ್ಯದಲ್ಲಿ ಇದೇ ಕಾರಣ ಅಡಗಿತ್ತು. ಆಶ್ಚರ್ಯಜನಕ ಈ ಪ್ರಸಂಗವನ್ನು ನಾನು ಹೇಳಿದೆ. ಈ ಪವಿತ್ರ ಉಪಾಖ್ಯಾನವನ್ನು ಕೇಳುವವನಿಗೆ ದುರ್ಗತಿಯು ಆಗುವುದಿಲ್ಲ. ಅವನು ಸರ್ವದಾ ಸುಖಿಯಾಗಿರುವನು. ಇಲ್ಲಿಗೆ ಎರಡನೆಯ ಅಧ್ಯಾಯ ಮುಕ್ತಾಯವಾಗುತ್ತದೆ. ಹರಿ ಓಂ. ನಮಸ್ಕಾರ.